ಇದು ಬೊಕ ಕಾಂಜಿ ಬೊಕ ಅಯ್ಯಪ್ಪ ಸ್ವಾಮಿ, ಗಣಪತಿ, ಚಿತ್ತಣ್ಣೆ, ಅಯ್ಯಪ್ಪ ಸ್ವಾಮಿ, ಜೋಕಿ.
Navya's Nature Studioಗೆ ಸ್ವಾಗತ. ಸ್ನೇಹಿತರೆ, ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಪವಾಡದ ಬಗ್ಗೆ ಸಾಕಷ್ಟು ಕೇಳಿದ್ದೇವೆ. ನಂಬಿ ಬಂದ ಭಕ್ತರನ್ನ ಅಯ್ಯಪ್ಪ ಯಾವತ್ತಿಗೂ ಕೈಬಿಡಲ್ಲ ಅನ್ನೋದು ಭಕ್ತರ ಬಲವಾದ ನಂಬಿಕೆ. ಇದೇ ನಂಬಿಕೆಯಿಂದ ಸಾಕಷ್ಟು ಭಕ್ತರು ಕಠಿಣ ವ್ರತಾಚರಣೆ ಮಾಡಿ ಕಠಿಣ ಹಾದಿಯಲ್ಲಿ ಸಾಗಿ ಅಯ್ಯಪ್ಪನ ದರ್ಶನ ಪಡಿತಾರೆ. ಇದೇ ರೀತಿ ತನ್ನ ಆಸರೆಯನ್ನ ನಂಬಿ ಬಂದ ಭಕ್ತರನ್ನ ಅಯ್ಯಪ್ಪ ಸ್ವಾಮಿ ಕೈಬಿಡಲ್ಲ. ಇದಕ್ಕೆ ಪ್ರತ್ಯಕ್ಷ ಪುರಾವೆಯಾಗುವ ಘಟನೆಯೊಂದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಸಾಕ್ಷಿಯಾಗಿದೆ.
ಹಾಕುವಾಗ ಏನು ಮಾತಾಡಲಿಲ್ಲ ಅವರು. ಫಸ್ಟಿಗೆ ಏನು ಮಾಡಿ ಏನಿಲ್ಲ, ಬರೀ ಚಿಕ್ಕವರು ಇರುವಾಗ ಅವರು ಬರ್ತಿದ್ರು. ಈಗ ಕಳೆದ ವರ್ಷ ಸಾಧಾರಣ ಒಂದು ಮೂರು ನಾಲ್ಕು ಶರಣೆಲ್ಲ ಕರೀತಿದ್ರು. ನಾವೀಗ ಫಸ್ಟಿಗೆ ಕರೆಯುವಾಗ ಈಗೊಂದು ಏಳೆಂಟು ಹತ್ತು ಹತ್ತು ಕರೀತಾರೆ. ಕೆಲವು ಅರ್ಥ ಆಗ್ತದೆ, ಕೆಲವು ಅರ್ಥ ಆಗಲ್ಲ. ಅಂದರೆ ಕ್ರಮೇಣವಾಗಿ ಅಯ್ಯಪ್ಪನ ಆಶೀರ್ವಾದದಿಂದ ಬರ್ಬೋದಂತ ನಮ್ಮೊಂದು ಅನಿಸಿಕೆ.
ಪುತ್ತೂರು ನಗರದ ಸೂತ್ರಬೆಟ್ಟು ನಿವಾಸಿ ದಿವಂಗತ ಸೋಮಪ್ಪ ನಾಯ್ಕ ಹಾಗೂ ಪ್ರಭಾವತಿ ದಂಪತಿಯ ಪುತ್ರ ಹದಿನೇಳು ವರ್ಷದ ಪ್ರಸನ್ನ ಬದುಕಿನಲ್ಲಿ ಅಯ್ಯಪ್ಪ ಸ್ವಾಮಿ ಪವಾಡವೊಂದನ್ನು ಮಾಡಿದ್ದಾರೆ. ಅಂದಹಾಗೆ ದಿವಂಗತ ಸೋಮಪ್ಪ ನಾಯ್ಕ ಹಾಗೂ ಪ್ರಭಾವತಿ ದಂಪತಿಗೆ ಪ್ರಸನ್ನ ಹಾಗೂ ಪ್ರಣತಿ ಅನ್ನೋ ಇಬ್ಬರು ಅವಳಿ ಮಕ್ಕಳು. ಪ್ರಣತಿ ಎಲ್ಲ ಮಕ್ಕಳಂತೆ ಬೆಳೆದ್ರೆ ಪ್ರಸನ್ನಗೆ ಮಾತ್ರ ಮಾತು ಬರಲೇ ಇಲ್ಲ. ಶಾಲೆಗೆ ಸೇರಿಸುವ ಹೊತ್ತಿಗೆ ಕೇವಲ ಅಪ್ಪ ಅಮ್ಮ ಅನ್ನೋ ಎರಡು ಶಬ್ದ ಮಾತ್ರ ಹೇಳ್ತಾ ಇದ್ದ. ವೈದ್ಯಕೀಯ ತಪಾಸಣೆ ವೇಳೆ ಮಗುವಿಗೆ ಕಿವಿಯ ಸಮಸ್ಯೆ ಇರೋದು ಗೊತ್ತಾಯಿತು. ಅದಕ್ಕೆ ಚಿಕಿತ್ಸೆ ನೀಡಿ ಶ್ರವಣ ಸಾಧನ ಅಳವಡಿಸಿದ್ರೂ ಪ್ರಯೋಜನವಾಗಿಲ್ಲ. ಪ್ರಭಾವತಿ ಅವರು ಕೂಡ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತರೂ ಯಾವುದೂ ಫಲ ನೀಡಲಿಲ್ಲ. ದೇವರ ಬಗ್ಗೆ ಭಕ್ತಿ ಹೊಂದಿದ್ದ ಪ್ರಸನ್ನ ಪುತ್ತೂರಿನ ಸಾಮೆತಡ್ಕದಲ್ಲಿ ಕರುಣಾಮಯಿ ಅಯ್ಯಪ್ಪ ಭಕ್ತ ವೃಂದ ಅನ್ನೋ ಹೆಸರಲ್ಲಿ ವ್ರತಧಾರಿಗಳು ತಂಗುವ ಶಿಬಿರಕ್ಕೆ ಹೋಗಿ ಸ್ವಾಮಿಗಳ ಜೊತೆ ದೇವರ ಕಾರ್ಯದಲ್ಲಿ ತೊಡಗ್ತಾ ಇದ್ದ. ಈತನ ಬಗ್ಗೆ ಎಲ್ಲವನ್ನೂ ತಿಳಿದಿದ್ದ ತಂಡದಲ್ಲಿದ್ದ ಮನೋಜ್ ಗುರುಸ್ವಾಮಿ ಅವರು ಪ್ರಭಾವತಿ ಅವರ ಬಳಿ ಪ್ರಸನ್ನ ಮಾತು ಕಲಿತ್ರೆ ನಾವೇ ಆತನಿಗೆ ಮಾಲೆ ಹಾಕಿ ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗ್ತೇವೆ ಅಂದಿದ್ರು. ಅದರಂತೆ ಪ್ರಭಾ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು.
ಹೇಗಿತ್ತು ಮೊದಲು ಬರುವಾಗ?
ಹೇಳಿ ಹೇಳಿ.
ದುಂಬು ಬನ್ನಗ ಇಂಚ ಇತ್ತುಂಡು ಪಾತೆರ ಆವೊಂದಿಜ್ಜಿ.
ಕನ್ನಡ ಬರ್ತದೆ ಬರ್ತದಲ್ಲ?
ಕನ್ನಡ ಬರ್ತದಾ?
ಮಾಲೆ ಹಾಕುವ ಮೊದಲು ಹೇಗಿತ್ತಂತ, ಮಾಲೆ ಹಾಕಿದ ನಂತರ ಹೇಗೆ ಅವರು ನಿಮ್ಮಲ್ಲಿ ಸಂದರ್ಶನ ಕೇಳುದು, ಅದನ್ನು ಹೇಳಿ. ಈಗ ನೀವು ಮೊದಲು ಬರ್ತಿತ್ತಾ ಫಸ್ಟಿಗೆ ಮಾಲೆ ಹಾಕುವಾಗ?
ತುಳುಟೆ ಪಣಿ, ತುಳುಟೆ ಪಣಿ.
ಫಸ್ಟ್
ಅದರಂತೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಯ್ಯಪ್ಪ ಮಾಲೆ ಹಾಕಿ ನಲವತ್ತೆಂಟು ದಿನಗಳ ಕಾಲ ಕಠಿಣ ವ್ರತಾಚರಣೆ ನಡೆಸಿ ಶಬರಿಮಲೆ ಯಾತ್ರೆ ಮುಗಿಸಿ ಬಂದಿದ್ರು ಪ್ರಸನ್ನ. ಸುಮಾರು ನಲವತ್ತೆಂಟು ಮೈಲು ದುರ್ಗಮ ಕಾಡಿನ ಹಾದಿಯಲ್ಲಿ ಸಾಗಿ ಸ್ವಾಮಿ ದರ್ಶನವನ್ನ ಪಡ್ಕೊಂಡಿದ್ರು. ಇದೀಗ ಅವರು ಮಾತನಾಡುವುದಕ್ಕೆ ಆರಂಭಿಸಿದ್ದಾರೆ. ಈ ಬಾರಿ ಅಯ್ಯಪ್ಪ ಸ್ವಾಮಿಯ ಶರಣು ಕರೆಯುತ್ತಾರೆ. ಬೇರೆ ಮಾತಿನಲ್ಲಿ ಸ್ಪಷ್ಟತೆ ಇಲ್ಲವಾದರೂ ಅರ್ಥವಾಗುವಷ್ಟಿದೆ. ಮುಂದೆ ಅವರು ಸ್ಪಷ್ಟವಾಗಿ ಮಾತನಾಡುವ ಸಾಧ್ಯತೆ ಇದೆ ಎಂದು ಅವರ ಜೊತೆಗಿರುವ ಹಿರಿಯ ಸ್ವಾಮಿಗಳು ನಿರೀಕ್ಷೆಯಲ್ಲಿದ್ದಾರೆ. ಮೊದಲ ಬಾರಿಗೆ ಮಾಲೆ ಧರಿಸಲು ಬಂದಾಗ ಮಾತನಾಡಲು ಮತ್ತು ಕಿವಿಯೂ ಕೇಳಿಸದ ಸ್ಥಿತಿಯಲ್ಲಿದ್ದ ಪ್ರಸನ್ನ ಅವರಿಗೆ ಇದೀಗ ಒಂದು ಕಿವಿಯೂ ಕೇಳಿಸುತ್ತೆ, ಮಾತನಾಡೋದಕ್ಕೆ ಶಬ್ದಗಳು ಹೊರಡುತ್ತಿವೆ ಅಂತ ಹಿರಿಯ ಅಯ್ಯಪ್ಪ ವ್ರತಧಾರಿಗಳು ತಿಳಿಸಿದ್ದಾರೆ. ಪ್ರಸನ್ನ ಅವರು ಪುತ್ತೂರಿನ ಕೊಂಬೆಟ್ಟು ಶ್ರೀ ಮಾಲಿಂಗೇಶ್ವರ ಐಟಿಐನಲ್ಲಿ ಎರಡನೇ ವರ್ಷದ ಸಿವಿಲ್ ಡಿಪ್ಲೊಮೊ ಮುಗಿಸಿದ್ದಾರೆ.
ಸ್ವಾಮಿ ಕಿರಾಣೆ ಸ್ವಾಮಿ ತನಿಯೇ ಅಯ್ಯಪ್ಪ ಸ್ವಾಮಿ ಗಣಪತಿ ತಿಚ್ಚಂಡೆ ಅಯ್ಯಪ್ಪ ಸ್ವಾಮಿ देखिए ಗಣಪತಿ ಭಗವಾನ್ ಶ್ರೀ ತನಿಯೇ ಅಯ್ಯಪ್ಪ ಸ್ವಾಮಿ ಮುಜಕಿ ಮುಜಕಿ ದುಕಲೇಂಡೆ ಸ್ವಾಮಿ ಸ್ವಾಮಿ ಸ್ವಾಮಿ.
ನಿಮ್ಮ ಹೆಸರೆಂತ?
ಪ್ರಸನ್ನ.
ಇನ್ನು ಕಳೆದ ವರ್ಷ ಸ್ವಾಮಿಗಳು ಶರಣು ಕರೆಯುವಾಗ ಸುಮ್ಮನೆ ಇರ್ತಾ ಇದ್ದ ಮಗ ಈ ಬಾರಿ ತಾನೇ ಸ್ವತಃ ಏಳೆಂಟು ಶರಣು ಕರೆಯುತ್ತಾನೆ. ನಾನು ಶರಣು ಕರೆಯುತ್ತಿದ್ದೇನೆ ಅಮ್ಮ ಅಂತ ಹೇಳುವಾಗ ನನ್ನ ಆನಂದಕ್ಕೆ ಪಾರವೇ ಇರಲಿಲ್ಲ ಅಂತ ತಾಯಿ ಪ್ರಭಾವತಿ ಖುಷಿಯಿಂದ ಹೇಳ್ಕೊಳ್ತಾರೆ. ಈ ಬಾರಿ ನವೆಂಬರ್ ಹದಿನಾರಕ್ಕೆ ಪ್ರಸನ್ನ ಮಾಲೆ ಹಾಕಿದ್ದು ಡಿಸೆಂಬರ್ ಮೂವತ್ತೊಂದಕ್ಕೆ ಯಾತ್ರೆ ಆರಂಭಿಸಲಿದ್ದಾನೆ. ಅಯ್ಯಪ್ಪ ಸ್ವಾಮಿಯ ಅನುಗ್ರಹದಿಂದ ಮುಂದಿನ ದಿನಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮಾತನಾಡ್ತಾನೆ ಅನ್ನೋ ನಂಬಿಕೆ ಇದೆ ಅಂತ ತಾಯಿ ಪ್ರಭಾವತಿ ಹೇಳಿದ್ದಾರೆ. ಅಯ್ಯಪ್ಪನ ಕೃಪೆಯಿಂದ ಏಳಲಾಗದವರು ಎದ್ದು ನಡೆದಾಡಿದ ಮತ್ತು ಕಣ್ಣು ಕಾಣದವರಿಗೆ ದೃಷ್ಟಿ ಬಂದ ಉದಾಹರಣೆ ನಾನೇ ಸ್ವತಃ ನೋಡಿದ್ದೇನೆ. ಈಗ ಪ್ರಸನ್ನ ಅದಕ್ಕೊಂದು ಹೊಸ ನಿದರ್ಶನ. ಅಯ್ಯಪ್ಪನ ಅನುಗ್ರಹ ಅಪಾರ. ಈ ಬಾರಿ ಎರಡನೇ ವರ್ಷ ಮಾಲೆ ಹಾಕಿದ್ದಾನೆ. ಮುಂದಿನ ದಿನಗಳಲ್ಲಿ ಪೂರ್ತಿ ಮಾತನಾಡುವ ವಿಶ್ವಾಸ ಇದೆ ಅಂತ ಮಾಧವ ಗುರುಸ್ವಾಮಿ ಪುತ್ತೂರು ಹಿರಿಯ ಅಯ್ಯಪ್ಪ ಭಕ್ತರು ಹೇಳಿದ್ದಾರೆ. ಸದ್ಯ ಎಲ್ಲರೂ ಅಯ್ಯಪ್ಪನ ದಯದಿಂದ ಪ್ರಸನ್ನ ಎಲ್ಲರಂತೆ ಮಾತನಾಡುವಂತಾಗ್ಲಿ ಅಂತ ಶುಭ ಹಾರೈಸುತ್ತಿದ್ದಾರೆ.